ಆಮೇಲೆ ಪುಟ್ಟ ಸುಬ್ಬಮ್ಮನವರು, ಇವರು ಆದರ್ಶ ಮಹಿಳಾ. ವೇಣುಗೋಪಾಲ್ ಅವರ ತಾಯಿಯವರು ತುಂಬಾ ಆಕ್ಟಿವ್ ಆಗಿರ್ತಾರೆ.
ಈ ಹಿರಿಯರಿಗೆ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ
ವೆಂಕಟರಾಮರವರು I C M R ನಲ್ಲಿ ಟೆಕ್ನಿಕಲ್ ಆಫೀಸರ್ ಆಗಿ ನಿವೃತ್ತಿ ಹೊಂದಿದ್ದಾರೆ ಎರಡ್ ಸಾವಿರದ ಎರಡರಲ್ಲಿ. ಮತ್ತೆ.
ಇಂದಿನ ವಿದ್ಯಾಭ್ಯಾಸವನ್ನು ನಡೆಸ್ತಾ ಇದ್ದಾರೋ ಅವರಿಗೆಲ್ಲರಿಗೂ ಕೂಡ.
ವಿಜಯನಗರ ಹಿರಿಯ ನಾಗರಿಕರ ವೇದಿಕೆ ಇದರ ಆಶ್ರಯದಲ್ಲಿ ಇದನ್ನು ನಡೀತಾ ಇರ್ತಕ್ಕಂಥ ಸ್ಮರಣ ಸಂಚಿಕೆ ಲೋಕಾರ್ಪಣೆ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಲು ಬಂದಿರತಕ್ಕಂಥ ಪರಮ ಪೂಜ್ಯ ಶ್ರೀ ಸೌಮ್ಯನಾಥ್ ಸ್ವಾಮೀಜಿಯವರೇ ಹಾಗೂ ಉದ್ಘಾಟನೆ ಮಾಡಿದಂಥ ಉದ್ಘಾಟನೆಯಲ್ಲಿ ಪ್ರಿಯಕೃಷ್ಣ ಅವರೇ ಮತ್ತು ಎಚ್ ಎಂ ರೇವಣ್ಣ ಅವರು, ನಾಗ ಹಂಪ ನಾಗರಾಜನವರು ಬರಲಿಲ್ಲ, ಹ್ಞೂ ಬಂದಿಲ್ಲ. ಆಮೇಲೆ ಅಧ್ಯಕ್ಷರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ದೇವರಾಜ್ ಅವರೇ, ಅದು ನಮ್ಮ ವೀರ್ ಕೆಂಪಯ್ಯನವರೇ, ಮತ್ತು ನನ್ನ ಪರಮ ಪೂಜ್ಯ ಗುರುಗಳಾದಂಥ ಬಿ ಎಸ್ ಎನ್ ಗುಪ್ತಾ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ ಬಂಧುಗಳೇ ಈ ರವೀಂದ್ರ ರವೀಂದ್ರ ನೀನು ಸೀನಿಯರ್ ಸಿಟಿಸನ್ ಅಲ್ವಲ್ಲ? ಯಾಕಂದ್ರೆ ನಮ್ಮ ಹುಡುಗ ಅಂತ ನಾನು ತಿಳ್ಕೊಂಡಿದ್ದೆ, ಅವನು ಸೀನಿಯರ್ ಸಿಟಿಸನ್. ಎಲ್ಲ ಬಂಧುಗಳೇ, ಈ ದಿನ ಎಲ್ಲ ಸಂತೋಷವಾಗಿ ಸೇರಿದ್ದೀರಾ. ಈ ಸ್ಮರಣ ಸಂಚಿಕೆಗೆ ಬಹಳಷ್ಟು ಜನ ಅವರವರ ಅಭಿಪ್ರಾಯಗಳನ್ನ, ಅವರ ಸಂದೇಶಗಳನ್ನೆಲ್ಲ ಕೊಟ್ಟಿದ್ದಾರೆ. ನಾನು ನೋಡಿದೆ, ಬಹಳ ಸುಂದರವಾಗಿ ಮೂಡಿ ಬಂದಿದೆ ಸರ್ ಸ್ಮರಣ ಸಂಚಿಕೆ. ಈ ಸಂದರ್ಭದಲ್ಲಿ ನಿಮಗೆಲ್ಲ ನಮ್ಮ ಪ್ರಿಯಕೃಷ್ಣ ಈ ಅಸೋಸಿಯೇಷನ್ಗೆ ಬರಲೇಬೇಕು ಸಮಾರಂಭಕ್ಕೆ ಅಂತ ಹೇಳಿದ್ರು. ಎಲ್ಲರೂ ದೇವರಾಜು ಮತ್ತಿತರ ಎಲ್ಲರೂ ಬಂದು ಕರೆದಿದ್ರು. ಖಂಡಿತ ಬರ್ತೀನಪ್ಪ, ಎಲ್ಲ ನಮ್ಮ ಜೊತೆಯವ್ರು ತಾನೆ ಅಂತ ಹೇಳಿದೆ ನಾನು. ನಮ್ಮ ಜೊತೆಯವ್ರು ತಾನೆ ಎಲ್ಲರೂ ನೀವು? ಸರಿ ಸರಿ. ಯಾಕೆಂದ್ರೆ ಸೀನಿಯರ್ ಸಿಟಿಸನ್ಸ್ ಅಂದ್ರೆ ಅದಕ್ಕೆ ಆದಂತ ಒಂದು ಗೌರವ, ಘನತೆ ಎಲ್ಲ ಐತೆ. ಏನ್ ಹೇಳಿ? ಈಗ ನಮ್ಮ ಇವ್ರು ಹೇಳಿದ್ರು, ನಾನು ರಿಟೈರ್ಡ್ ಆಗಿ ಇಪ್ಪತ್ತು ವರ್ಷ ಆಯ್ತು ಅಂತ. ಅರವತ್ತಕ್ಕೆ ರಿಟೈರ್ಡ್ ರಿಟೈರ್ಡ್ ಆದ್ರೆ ಎಂಬತ್ತು ವರ್ಷ ಅಲ್ವೇನಪ್ಪ? ಅರವತ್ತುವರೆಗೂ ನಾವು ಮಾ ಮಾಮೂಲಿಯಾಗಿರ್ತೀವಿ. ಅರವತ್ತಾದ್ಮೇಲೆ ತಿರ್ಗಾ ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಜನಾ?
ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂದ್ರೆ ಏನು ಹೇಳಿ, ಸರಿಯಾಗಿ ಓಡಾಡೋಕ್ಕಾಗಲ್ಲ, ಸರಿಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ, ಆ ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಮಾಡ್ತಾ ಇರ್ತೀವಿ, ಅದು ಇದು ಅಂತ ಅಷ್ಟೇ. ಅದನ್ನ ಯಾರು ಯಾರಿಗೂ ತಿದ್ದದು ನಮ್ಮನ್ನ? ನಮ್ಮ ಮಕ್ಕಳು, ನಾವು ಯಾರು ಸಾಕಿದ್ವೋ ಆ ಮಕ್ಕಳು ನಮ್ಮನ್ನೆಲ್ಲ ತಿದ್ದುವಂಥ ಪರಿಸ್ಥಿತಿ ತಿದ್ತಾರೆ. ತಿದ್ದಾಗ ನಮ್ಗೆ ಏಯ್ ನನಗೆಲ್ಲ ಗೊತ್ತು, ಇವ್ನು ನನ್ಗೆ ಹೇಳ್ತಾನೆ ಅಂತ ಬರಬಾರ್ದು. ಇದಾಯ್ತಾ? ಈಗ ನಾನು ಓದುವಾಗ ಹೇಳಿದ್ರು, ನಾನು ಓದುವಾಗ ಇಡೀ ಬೆಂಗಳೂರಿಗೆ ಅಲ್ಲಿ ಒಂದೇ ಒಂದು ಲೈಬ್ರರಿ ಇದ್ದಿದ್ದು, ಸೆಂಟ್ರಲ್ ಲೈಬ್ರರಿ. ಏನಾದರೂ ಒಂದು ವಿಷಯ ಅಮೆರಿಕಾದೋ ಇಂಗ್ಲೆಂಡ್ದೋ ಇಲ್ಲ ನಮ್ಮೂರ್ದೋ ತಿಳ್ಕೊಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕಾಗಿತ್ತು? ಸೆಂಟ್ರಲ್ ಲೈಬ್ರರಿ ಕಬ್ಬನ್ ಪಾರ್ಕ್ ಹೋಗ್ಬೇಕಾಯ್ತು. ಈಗಿನ ಕಾಲ ಹೆಂಗೆ ಹೇಳಿ? ಅಂಗೈನಲ್ಲಿ ಅರಮನೆ, ಮೈಸೂರು ಪ್ಯಾಲೇಸ್ ಬೇಕಾ, ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಬೇಕಾ, ಇಲ್ಲ ವೈಟ್ ಹೌಸ್ ಬೇಕಾ? ಇಲ್ಲಿ ಕ್ರೇ ಇವನೇನು ಮಾಡ್ತಾವನೆ ಇವಾಗ, ಟ್ರಂಪ್ ಏನು ಮಾಡ್ತಾವನೆ, ಯಾರ ಜೊತೆಲಿ ಮಾತಾಡ್ತಾವನೆ, ಎಲ್ಲಿ ಯುದ್ಧ ನಡೀತದೆ ಎಲ್ಲ ಅಲ್ಲಿ ನೋಡ್ಕೊಬೋದು. ಯಾವಾಗ ಹೇಳಿ? ಎಂಬತ್ತೊಂದು ಎಂಬತ್ತೆರಡನೇ ಇಸ್ವಿ. ಅಲ್ಲಿ ತನಕ ನಾವು ಕ್ರಿಕೆಟ್ ಕಾಮೆಂಟ್ರಿ ಕೇಳ್ಬೇಕಾದ್ರೆ ಎಲ್ಲಾದರೂ ಹೋಗ್ತಾ ಇರೋ ಹೇಳ್ಬೇಕಾದ್ರೆ ಆ ಹೋಟ್ಲಲ್ಲಿ ಹಾಕ್ಬಿಟ್ಟಿದ್ರೆ ಐವತ್ತು ಜನ ನಿಂತಿರೋರು. ಎಲ್ಲ ನಿಮ್ಗೆಲ್ಲ ಗೊತ್ತಲ್ಲಮ್ಮ, ನಿಮ್ ಐವತ್ತು ಜನ ನಿಂತಿರೋರು ಏನಕ್ಕೆ? ಕ್ರಿಕೆಟ್ ಕಾಮೆಂಟ್ರಿ ಕೇಳಕ್ಕೆ. ಹೌದಾಯ್ತಾ? ಟ್ರಾನ್ಸಿಸ್ಟ್ರೇ ಒಂದು ದೊಡ್ಡ ಲಕ್ಸುರಿ ಅವಾಗ. ದೇಶ ಪ್ರಪಂಚ ಮುಂದುವರೆದಿದೆ. ಆ ಪ್ರಪಂಚ ಮುಂದುವರೆದಿರುವಾಗ ಅದಕ್ಕೆ ತಕ್ಕಂಗೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಕಾಲ ಕಳ್ಕೊಂಡು ಹೋಗ್ಬೇಕು. ನಾನು ಹೇಳ್ತಾ ಇದ್ದೆ, ಎಲ್ಲ ಸೀನಿಯರ್ ಸಿಟಿಸನ್ಸ್ಗೂ ಎಲ್ಲ ಪಾರ್ಕ್ಗಳನ್ನು ಪಾತ್ವೆಗಳನ್ನು ಮಾಡಿಕೊಟ್ಟವ್ರು. ಯಾಕೇಳಿ? ಅರವತ್ತು ವರ್ಷ ಆದಮೇಲೆ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರೋದು ಏನು ಹೇಳಿ? ಆರೋಗ್ಯ. ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ಸುತ್ತಾಡಬೇಕು. ಆಮೇಲೆ ಸಮಾನ ಮನಸ್ಕರ ಜೊತೆಲಿ ಒಂದಷ್ಟು ಜನ ಕೂತ್ಕೊಂಡು ಮಾತಾಡಿ, ಆಮೇಲೆ ಈ ದೇಶದ ವಿಷಯ ಎಲ್ಲ ಕಂಪ್ಲೀಟ್ ಮಾತಾಡ್ಬೋದಲ್ವಾ, ಪ್ರಪಂಚದ್ದು ಮಾತಾಡ್ಬೋದು ಅಲ್ಲಿ ಕೂತ್ಕೊಂಡು ಅಲ್ವಾ? ಎಲ್ಲ ಪ್ರಪಂಚದೆಲ್ಲ ಕತೆಗಳೆಲ್ಲ ಕೇಳ್ಕೊಂಡು ಅವನ ಹಂಗೆ ಇವ್ನು ಹಿಂಗೆ, ಇವ್ನು ಹಿಂಗೆ ಮಾಡಬೇಕಾಗಿತ್ತು, ಅವನು ಹಂಗೆ ಮಾಡಬೇಕಾಗಿತ್ತು ಅಂತ ಎಲ್ಲ ಮಾತಾಡುವಂಥ ಒಂದು ವಯಸ್ಸು. ಯಾಕೆಂದರೆ ಫುಲ್ ಪೂರ್ಣ ವಿರಾಮ. ಅದಾಯ್ತು. ಮಕ್ಕಳಿಗಾದ್ರೂ ಸ್ಕೂಲ್ಗೆ ಹೋಗೋದಂತ ಇರ್ತದೆ, ನಮ್ಗೇನು ಜವಾಬ್ದಾರಿ ಇಲ್ವಲ್ಲಪ್ಪ, ಏನು ಜವಾಬ್ದಾರಿ ಕೊಟ್ಟಿರ್ತಾರೆ? ಏನೂ ಇಲ್ಲ. ಗೊತ್ತಾಯ್ತಾ? ಅಷ್ಟು ಸುಂದರವಾಗಿ ಸಮಾಜಮುಖಿಯಾಗಿ ನಾವು ನಮಗೆ ತಿಳಿದಂಥ ಒಳ್ಳೆಯದನ್ನು ಮುಂದಿನ ಜನ್ರೇಷನ್ಗೆ ಹೇಳುವಂಥದ್ದು, ಒಳ್ಳೇದು ಕೆಟ್ಟದನ್ನು ಗುರುತಿಸಿ ಇದು ಒಳ್ಳೇದು ಇದು ತಪ್ಪು ನೀವು ಮಾಡ್ತಾ ಇರೋದು ಅಂತ ಸಮಾಜಕ್ಕೆ ಹೇಳುವಂಥ ಚೈತನ್ಯ ಬರೋದು ಯಾರಿಗೆ? ಹಿರಿಯ ನಾಗರಿಕರಿಗೆ. ಕರೆಕ್ಟ್ ತಾನೆ? ಆ ರೀತಿ ನಮಗೆ ನೋಡಿ, ಈಗ ನಮ್ಮ ಮೇಷ್ಟ್ರು ಬಿ ಎಸ್ ಎನ್ ಗುಪ್ತಾ ಅವರು, ಇನ್ನೊಬ್ಬ ಮೇಷ್ಟ್ರು ನಿಮ್ಮ ವಿಜಯನಗರದಲ್ಲಿ ಅವರೇ, ಕೆ ನಂಜಪ್ಪ ಮಾಸ್ಟ್ರು ಅಂತ ಮಿಡ್ಲ್ ಸ್ಕೂಲ್ ಮಾಸ್ಟ್ರು ಅವರೇ. ಅವ್ರನ್ನ ಯಾಕೋ ಕರೆದಿಲ್ಲ ಅವರು, ನಮ್ಮ ಮೇಷ್ಟ್ರು ಅವರೇ. ಮೇಷ್ಟ್ರು ಅವ್ರಿಗೆ ಈ ಪ್ರಿಯಕೃಷ್ಣ ಆಗ್ಲೇ ಹೇಳ್ದೆ, ನೀವು ಕೇಳಿಸ್ಕೊಳ್ಳಿಲ್ಲ ಸರಿಯಾಗಿ. ಆ ಮೇಷ್ಟ್ರು ಎಲ್ಲಿ ಸಿಕ್ಕಿದ್ರು ಬಿಡೋದಿಲ್ಲ ಅವನು. ನೂರು ರೂಪಾಯಿನಾದ್ರೂ ಎಷ್ಟು ರೂಪಾಯಿ ಐತೋ ಅಷ್ಟು ರೂಪಾಯಿ ಎತ್ಕೊಡ್ತಾನೆ. ಯಾರು ಹೇಳಿ? ಈಗ ನೋಡಿ, ಈ ನಿಮ್ಮ ಕಾರ್ಪಸ್ ಫಂಡ್ ಅಂತ ಯಾವ್ದು ಹೇಳಿ, ನಿಮಗೆ ಏನಾದರೂ ಕುಂದುಕೊರತೆಗಳು, ತೊಂದರೆ ತಾಪತ್ರಗಳು ಆದಾಗ ಇರಲಿ ಅಂದ್ಬಿಟ್ಟು ಈಗ ಹತ್ತು ಲಕ್ಷ ರೂಪಾಯಿ ಚೆಕ್ಕನ್ನ ನಮ್ಮ ನಿಮ್ಮ ಹಿರಿಯ ನಾಗರಿಕರ ವೇದಿಕೆ ಕೊಡ್ತಾ ಇದ್ದೀವಿ. ಯಾರು ಹೇಳಿ ಕೊಡ್ತಾ ಇರೋದು? ನಮ್ಮ ಪ್ರಿಯಕೃಷ್ಣ. ಆದ್ರೆ ನಮ್ಮ ಮೇಷ್ಟ್ರು ಸಿಕ್ಕಿದ್ರೆ ಮಾತ್ರ, ಯಾರು ಹೇಳಿ ನಮ್ಮ ಮೇಷ್ಟ್ರು? ಪಿ ಎಸ್ ಎನ್ ಗುಪ್ತಾ ಅವರು. ಅವರು ಎಲೆಕ್ಷನ್ ಅಲ್ಲಿ ವೋಟ್ ಹಾಕ್ಬಿಟ್ಟು ಬಂದು ಇದನ್ನ ರಿಲೀಸ್ ಮಾಡಿದ್ರು, ನಾನು ಪ್ರಿಯಕೃಷ್ಣನ್ಗೆ ವೋಟ್ ಹಾಕಿದ್ದೀನಿ ಅಂತ. ಅವ್ರು ಎಂಬತ್ತು ವರ್ಷ ಆಗಿತ್ತಲ್ಲ, ಎಂಬತ್ತ ಒಂಬತ್ತು ಇವಾಗ ಮಾಡಿದ್ರು. ಅವ್ರು ಎಲ್ಲಿ ಸಿಕ್ಕಿದ್ರು ಏನ್ ಮಾಡ್ತಾನೆ, ದುಡ್ಡು ಕೊಡಿ ಸರ್ ಅಂತ ಇಸ್ಕೊಬಿಡ್ತಾನೆ. ಯಾರ ಹತ್ರ? ನಮ್ಮ ನಮ್ಮ ಮಾಸ್ಟರ್ ಹತ್ರ ಇವ್ರು ಇಸ್ಕೊತಾರೆ ಹೋಗಿ, ಬಿಡೋದೇ ಇಲ್ಲ. ಅವ್ರು ಏನಾದ್ರು ಕೊಡ್ಲೇಬೇಕು ಅವ್ನಿಗೆ, ಆ ಥರ. ಗೊತ್ತಾಯ್ತಾ? ಯಾಕೆ ಹೇಳಿ? ಅವ್ರ ಆಶೀರ್ವಾದ ಅಷ್ಟು ಒಳ್ಳೇದು. ಈ ಹಿರಿಯರು, ನಮ್ಮ ಮೇಷ್ಟ್ರು ಎಂಬತ್ತೊಂಬತ್ತು ವರ್ಷ, ಗೊತ್ತಾಯ್ತಾ? ನಮ್ಗೆ ಹೈಸ್ಕೂಲಲ್ಲಿ ಮಾಸ್ಟರ್ ಆಗಿದ್ರು ಅವ್ರು. ತೊಂಬತ್ತಾ ದಾಟದ್ರಾ? ಹ್ಞೂ ಸರಿ, ನೋಡಿದ್ರಾ? ಯಾ ಈ ಅವ್ರೇನು ಹೇಳಿದ್ರು ಅಂದ್ರೆ, ತೊಂಬತ್ತು ದಾಟಿದ್ದೀನಿ, ಇನ್ನು ಹತ್ತು ಹದಿನೈದು ವರ್ಷ ಅಷ್ಟೇ ಇರೋದು ನಾನು ಅಂತ ಅವ್ರು ಹೇಳೋದು, ಅಷ್ಟೇ ಇರೋದು ಅವ್ರು ಹೇಳೋದು. ಗೊತ್ತಾಯ್ತಾ? ಇನ್ನು ಹತ್ತು ಹದಿನೈದು ವರ್ಷ ಸಾಕಪ್ಪ, ನಾನು ಬೇಡ ಜಾಸ್ತಿ ಅಂತ ಅವರು ಹೇಳ್ತಾರೆ. ಆ ರೀತಿ ಖುಷಿಯಾಗಿ ಸಂತೋಷವಾಗಿ ಇರುವಂಥದ್ದು. ಈಗ ಪೆನ್ಷನರ್ಸ್ಗೆ ಒಂದು ಟೈಪು, ಪೆನ್ಷನರ್ಸ್ ಇರೋರು ಇರ್ತಾರೆ, ಪೆನ್ಷನ್ ಇಲ್ಲದೆ ಇರೋರು ಇರ್ತಾರೆ, ಗೊತ್ತಾಯ್ತಾ? ಅನುಕೂಲತೆಗಳು ಮಾಡ್ಕೊಂಡಿರೋರು ಇರ್ತಾರೆ, ಇಲ್ಲದೆ ಇರೋರು ಇರ್ತಾರೆ. ಅದಕ್ಕೋಸ್ಕರನೇ ಪ್ರಿಯಕೃಷ್ಣ ಇವತ್ತು ನಿಮ್ಮ ಹಿರಿಯ ನಾಗರಿಕರ ವೇದಿಕೆಗೆ ಕಾರ್ಪಸ್ ಫಂಡ್ ಅಂತ, ಅಂದ್ರೆ ಮೂಲಧನವಾಗಿ ಇಟ್ಕೊಂಡು ಅದ್ರಲ್ಲಿ ಬರೋ ದುಡ್ಡಲ್ಲಿ ನೀವು ಏನಾದರೂ ಕಷ್ಟ ಸುಖಕ್ಕೆ ಯಾರಿಗಾದ್ರೂ ಕಾರ್ಯಕರ್ತರು ನಮ್ಮ ಹಿರಿಯ ನಾಗರಿಕರು ಮಾಡ್ತಾರೆ. ಕೊಟ್ಕೊಳಪ್ಪ, ಕೊಟ್ಬಿಡೋಣ, ಕೊಟ್ಬಿಟ್ಟು ಹೋಗ್ತೀರಾ. ಬನ್ನಿ ಅಧ್ಯಕ್ಷರೇ, ದೇವರಾಜ್ ಅವರು. ಬಾ ಬಾ ಬನ್ನಿ ಬಾ ಬನ್ನಿ. ನಿಮಗೆ ನಿಮ್ ಸೇವೆ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಏನಪ್ಪಾ ಅಂದ್ರೆ ನಿಮ್ಮ ಆಶೀರ್ವಾದ. ಆಶೀರ್ವಾದ ಅಂದ್ರೆ ಏನ್ ಹೇಳಿ, ಒಳ್ಳೇದಾಗ್ಲಿ ಕೃಷ್ಣ, ಪ್ರಿಯ ಕೃಷ್ಣನ್ಗೆ, ಕೃಷ್ಣಪ್ಪನಿಗೆ, ಅವ್ರ ಮನೆಯವ್ರಿಗೆ ಅಂತ ಒಂದು ಆಶೀರ್ವಾದ ನೀವೆಲ್ಲ ಮಾಡ್ತೀರಾ, ಅದಕ್ಕೋಸ್ಕರ ಅಷ್ಟೇ. ಗೊತ್ತಾಯ್ತಾ? ಹಿರಿಯ ನಾಗರಿಕರನ್ನ ಏನಾಗ್ತದೆ, ನಾನು ಈ ಗಣೇಶನಿಗೆ ಹೋದಾಗೆಲ್ಲ ಹೇಳ್ಕೊಂಡ್ ಬರ್ತೀನಿ. ಗಣೇಶನಿಗೆ ಗಣೇಶನಿಗೆ ಹೋದಾಗ ಗಣೇಶ ಯಾರ ಜೊತೆಲಿ ಬರ್ತಾನೆ? ತಾಯಿ ಬಿಟ್ಟು ಬರ್ತಾನ ಅವನು ಯಾವತ್ತಾದ್ರು? ಅದೇನು ತೋರಿಸ್ತಾನೆ ಹೇಳಿ? ಬ ಪ್ರತಿ ವರ್ಷ ಬಂದವನು ಪ್ರತಿ ವರ್ಷ ಬರ್ತಾನೆ, ಮರ್ತೋಗ್ಬಿಡ್ತಾರೆ ಕೆಲವರು. ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಳ್ರೋ, ತಾಯಿ ಇಲ್ಲದೆ ನಾವಿಲ್ಲ ಅನ್ನೋದನ್ನ ಹೇಳ್ಕೊಡಕ್ ಬರ್ತಾನೆ ಅವನು. ಗೊತ್ತಾಯ್ತಾ? ಪ್ರತಿ ವರ್ಷ ಬರ್ತಾನೆ, ತಾಯಿ ಜೊತೆಲೆ ಬರೋದು ಅವನು, ಒಬ್ಬನೇ ಒಬ್ಬಂಟಿಯಾಗಿ ಏನು ಬರಲ್ಲ. ಗೊತ್ತಾಯ್ತಾ? ತಾಯಿ ಜೊತೆಲಿ ಬಂದು ಹಿರಿಯರನ್ನ ಗೌರವಿಸುವಂತ ಕೆಲಸವನ್ನು ಮಾಡಿ, ತಂದೆ ತಾಯಿ ಇರ್ಬೋದು ಅಥವಾ ಅತ್ತೆ ಮಾವ ಇರ್ಬೋದು, ಪ್ರೀತಿ ಗೌರವದಿಂದ ನೋಡಿ. ಈ ಮಕ್ಕಳನ್ನ ನೀವು ಎತ್ಕೊಂಡು ತಿರುಗ್ತಾ ಇದ್ರಿ, ನಿಮ್ಮನ್ನ ಎತ್ಕೊಂಡು ತಿರ್ಗಕ್ಕಾಗುತ್ತಾ ಮಕ್ಕಳು? ಆಗಲ್ಲ. ಆದ್ರೆ ಗೌರವದಿಂದ ಪ್ರೀತಿಯಿಂದನಾದ್ರೂ ನಿಮ್ಮನ್ನ ನಡೆಸ್ಕೋಬೇಕು, ಗೌರವದಿಂದ ಪ್ರೀತಿಯಿಂದ ನಡೆಸ್ಕೋಬೇಕು. ಅದನ್ನೇ ಅವನು ಗಣೇಶ ಪ್ರತಿ ವರ್ಷ ನಮಗೆ ತಾಯಿ ಜೊತೆಲಿ ಬಂದು ಗೌರಮ್ಮನ ಜೊತೆಲಿ ಕಳಿಸ್ಕೊಡುವಂಥದ್ದು. ಅದನ್ನ ಮಕ್ಕಳಿಗೆಲ್ಲ ಕಲಿಸ್ಕೊಡ್ಬೇಕು. ಇನ್ನೊಂದು ನಮ್ಮ ರತ್ನಾಕರ್ ಹೆಬ್ಬಾರ್ ಅಂತ ಮೇಷ್ಟ್ರು ಇನ್ನೊಬ್ರು ಇದ್ರು, ಏನ್ ಹೇಳಿ ಅವರು ತೀರ್ಕೊಂಡ್ರು. ನಮ್ಮ ಬಿ ಎಸ್ ಎನ್ ಗುಪ್ತಾ ಅವ್ರ ಜೊತೆಲೇ ಇದ್ರು. ಅವರೊಂದು ಹೇಳಿದ್ರು, ಏನ್ ಹೇಳಿ ಒಂದು ಸ್ಟೋರಿ ಚಿಕ್ಕದು ಹೇಳ್ತೀನಿ.
ಅವರ ದಾನ ಧರ್ಮ ಪರೋಪಕಾರ ಎಲ್ಲವೂ ಉಳಿದಿದೆ. ಹಾಗೆ ಸನ್ಮಾನ್ಯ ಕೃಷ್ಣಪ್ಪನವರು ತುಂಬ ಸರಳ ವ್ಯಕ್ತಿತ್ವ, ಯಾರೇ ಹೋದರೂ ಅತ್ಯಂತ ಗೌರವ ಪ್ರೀತಿಯಿಂದ ಕಾಣ್ತಕ್ಕಂಥವ್ರು. ಅವರು ಈ ದಿನ ಭಾಗವಹಿಸಿ ನಮ್ಮ ಜೊತೆಯಲ್ಲಿ ಮನೆಯವ್ರ ಥರ ತುಂಬ ಆತ್ಮೀಯ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಮಾತನಾಡಿದ್ದಾರೆ. ಹಾಗೆ ಪ್ರಿಯಕೃಷ್ಣವ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಾ. ಕೃಷ್ಣಪ್ಪನವರ ಇಬ್ಬರು ಮಕ್ಕಳು ಅಷ್ಟೇ, ಪ್ರದೀಪ್ ಕೃಷ್ಣ, ಪ್ರಿಯಕೃಷ್ಣ. ತುಂಬ ಒಳ್ಳೆಯ ಗುಣ ಸ್ವಭಾವ. ಯಾರಿಗಾದ್ರೂ ಐಶ್ವರ್ಯ ಸಂಪತ್ತು ಹಣ ಇದ್ದರೆ ತುಂಬ ಜನ ನೋಡ್ತಿರ್ತೀವಿ, ನಾವೆಲ್ಲ ಬಡವರು ನೋಡ್ತಿರ್ತೀವಿ, ಶ್ರೀಮಂತರು ನೋಡಿರ್ತೀವಿ. ಆದರೆ ಅವ್ರು ನಡ್ಕೊಳ್ಳೋ ರೀತಿನೇ ಬದಲಾವಣೆ ಇರುತ್ತೆ. ಕೈ ತುಂಬ ಮೈ ತುಂಬ ಹಾಕೊಳ್ಳೋದೇ ಬೇರೆ, ಅವ್ರು ನೋಡೋ ರೀತಿನೇ ಬೇರೆ, ನಡ್ಕೊಳ್ಳೋ ರೀತಿನೇ ಬೇರೆ, ಅವರ ಗುಣ ಸ್ವಭಾವನೇ ಬೇರೆ. ಆದರೆ ಪ್ರಿಯಕೃಷ್ಣರಲ್ಲಿ ಕಲಿಬೇಕಂತ ಅನಿಸುತ್ತೆ. ಅವರ ಹತ್ರ ಹಿರಿಯರು ಕಿರಿಯರು ಹಿರಿಯರಿಂದ ಕಲಿಬೇಕು ಅಂತಾರೆ. ನಿಜವಾಗ್ಲೂ ಪ್ರಿಯಕೃಷ್ಣ ಪ್ರದೀಪ್ ಕೃಷ್ಣ ನೋಡಿದಾಗ ನಿಜ ಹೇಳ್ತೀನಿ, ಕಿರಿಯರಿಂದ ಹಿರಿಯರು ಕಲಿಬೇಕು ಅಂತ ಅನ್ಸುತ್ತೆ ನನಗೆ. ಹಾಗೆ ಅಷ್ಟು ಒಳ್ಳೆಯ ಗುಣ ಸ್ವಭಾವಗಳಂಥವ್ರು ಪ್ರಿಯಕೃಷ್ಣ ಮತ್ತು ಪ್ರದೀಪ್ ಕೃಷ್ಣ. ಬಹಳ ಅವರ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ, ಅಷ್ಟು ಆತ್ಮೀಯವಾಗಿ ತುಂಬ ಅವರ ಸೇವೆ ನಿರಂತರವಾಗಿ ನಡೀತಾ ಇದೆ. ಹಾಗೆ ವೇದಿಕೆ ಮೇಲೆ ನಮ್ಮ ವೀರ್ ಕೆಂಪಯ್ಯನವರಿದ್ದಾರೆ. ಪಕ್ಕದಲ್ಲಿ ಯಾವಾಗಲೂ ಹೇಳ್ತಾರೆ ಗುರು ಬ್ರಹ್ಮ ಗುರು ವಿಷ್ಣು ಹೇಳ್ತೀವಲ್ಲ, ಕೃಷ್ಣಪ್ಪನ ನೋಡಿ ಅವರ ಗುರುಗಳನ್ನ ಅಲ್ಲಿ ಬರ್ತಾ ಕರ್ಕೊಂಡು ಬನ್ನಿ ಕಳಿಸಿದ್ರು. ಅದು ಯಾವಾಗಲೂ ಅಷ್ಟೇ ಗುರುಗಳ ಆಶೀರ್ವಾದ ಇರಬೇಕು. ಅವರು ವಿದ್ಯೆ ಕಲಿಸಿದ್ದಾರೆ, ಬುದ್ಧಿ ಕಲಿಸಿದ್ದಾರೆ, ಪ್ರೀತಿ ತೀಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ದೇವರಾಜು ಮತ್ತೆ ವೇಣುಗೋಪಾಲ್ ಅವರು ಕಾರ್ಯದರ್ಶಿ ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳು ಭಾಗಿಸಿದ್ದಾರೆ. ಎಲ್ಲ ಹಿರಿಯರು ತುಂಬ ಜನ ಈ ಕಾರ್ಯಕ್ರಮ ಭಾಗವಹಿಸಿ ಸುಮಾರು ವರ್ಷಗಳಿಂದ ನಿರಂತರವಾಗಿ ನಿಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀರಾ. ಬಹಳ ಸಂತೋಷ. ಯಾವಾಗಲೂ ಹಿರಿಯರನ್ನ ನೋಡೋದೇ ಒಂದು ಸೌಭಾಗ್ಯ, ಅವ್ರ ಜೊತೆ ಮಾತನಾಡೋದೇ ಒಂದು ಆನಂದ. ಅವರ ಅನುಭವದ ಮಾತುಗಳು, ಅವರ ಜೀವನದ ಮಾತುಗಳು, ಅವರ ನಡ್ಕೊಂಡು ಬಂದಂಥ ರೀತಿ ರೀತಿಗಳನ್ನು ನೋಡಿದಾಗ ಎಷ್ಟು ಆನಂದ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಮನೆಗಳಲ್ಲಿ ಹಿರಿಯರಿಗೆ ಗೌರವ ಕಮ್ಮಿ ಆಗ್ತಾ ಇದೆ. ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಬೆಳೆಸ್ತಾರೆ.
ಅದು ಎಷ್ಟೋ ಜನ ಮಕ್ಕಳು ತಂದೆ ತಾಯಿಗಳಿಗೆ ಗೌರವ ಕೊಡಲ್ಲ. ಮನೆಯಲ್ಲಿ ಹಿರಿಯರಿದ್ದರೆ ಮನೆಗೊಂದು ಶೋಭೆ, ಎಷ್ಟು ಆನಂದಕರವಾಗಿರ್ತದೆ ಹಿರಿಯರಿದ್ದರೆ ಮನೆಯೊಳಗೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವ ಹಣ, ಐಶ್ವರ್ಯ, ಅಧಿಕಾರ, ಸಂಪತ್ತು, ಯಾವ ವಿದ್ಯೆ ಏನೂ ಯಾರ ಯಾರಿಗೂ ತೃಪ್ತಿಯನ್ನು ಕೊಡಲ್ಲ. ಆತ್ಮೀಯವಾದಂಥ ಒಂದು ಭಾವನೆ, ಶುದ್ಧವಾದಂಥ ಮನಸ್ಸು, ಆ ಒಂದು ಸರಳತೆ.
ಹೇಳ್ತಾ ಇದೆ. ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸೋಣ, ಸಂತೋಷವನ್ನು ವ್ಯಕ್ತಪಡಿಸೋಣ. ಕೃಷ್ಣಪ್ಪನವರು ಬರೀ ಕೃಷ್ಣಪ್ಪನವರೇ ಅಲ್ಲ, ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯ ಇದ್ರು. ಅಂಥವರಿಗೆ ಹೃತ್ಪೂರ್ವಕವಾದಂತಹ ಗೌರವವನ್ನು ಸಮರ್ಪಿಸ್ತಾ ಇದ್ದಾರೆ. ಯುವ ನಾಯಕ, ರಾಜಕಾರಣಿ, ಶಾಸಕರು ಆದಂತಹ ಪ್ರಿಯಾ ಕೃಷ್ಣರವರಿಗೆ ನಮ್ಮ ವೇದಿಕೆಯ ಮೂಲಕ ಹೃತ್ಪೂರ್ವಕವಾದಂತಹ ಗೌರವ ಅರ್ಪಣೆಯನ್ನು ನಾವು ಮಾಡ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ.
ಶುರುವಾಯಿತು. ಕೃಷ್ಣರಾಜು ಶ್ರೀ ರಾಮಕೃಷ್ಣ ಶಾಸ್ತ್ರಿ ಇವರಿಂದ ಶುರುವಾಗಿ ನೂರ ಮೂವತ್ತು ಸದಸ್ಯರಿದ್ದರು. ಈಗ ಸಾವಿರ ಸದಸ್ಯರುಗಳಿದ್ದಾರೆ. ಸೊ ಇವತ್ತಿನ ಎಲ್ಲ ಥರ ಕಾರ್ಯಕ್ರಮಗಳನ್ನು, ಹಿರಿಯ ನಾಗರಿಕರಿಗೆ ಪ್ರಯೋಜನವಾಗ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಇವತ್ತಿನ ದಿವಸ ಸ್ಮರಣ ಸಂಚಿಕೆಯನ್ನು ಕೂಡ ಇಪ್ಪತ್ತೊಂದನೇ ವರ್ಷದಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇಷ್ಟೊಂದು ಜನಗಳು, ಮಿನಿಸ್ಟರ್ಗಳು, ನಮ್ಮ ಶಾಸಕರು ಇವರೆಲ್ಲ ಬಂದು ಇವತ್ತಿನ ಕಾರ್ಯಕ್ರಮ ನಡೆಸ್ಕೊಟ್ಟಿರೋದು ನಮಗೆಲ್ಲ ತುಂಬ ಸಂತೋಷ ತಂದಿದೆ. ನಿಮ್ಮ ಪ್ರೆಸ್ನವ್ರು ಕೂಡ ಬಂದು ಇವತ್ತಿನ ದಿವಸ ನಮ್ಮೆಲ್ಲ ಕಾರ್ಯಕ್ರಮನ, ನಮ್ಮ ನಮ್ಮ ಅನಿಸಿಕೆಗಳನ್ನು ನೀವು ತಗೊಳ್ತಾ ಇರ್ತಂದ್ರೆ ನಮಗೆ ತುಂಬ ಸಂತೋಷ ಆಗಿದೆ. ಧನ್ಯವಾದ.
ವೇಣುಗೋಪಾಲ್ ಅಂತ, ಮುಖ್ಯ ಕಾರ್ಯದರ್ಶಿ, ವಿಜಯನಗರ ಹಿರಿಯ ನಾಗರಿಕ ವೇದಿಕೆ. ಇವತ್ತು ತುಂಬ ಸಂತೋಷ ಅಂದರೆ ನಮ್ಮ ಸ್ಮರಣ ಸಂಚಿಕೆ ಬಿಡುಗಡೆ ಆಗಿದೆ. ಒಂದು ಇಪ್ಪತ್ತು ವರ್ಷ ಆಗಿದೆ ನಮ್ಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಗೆ. ಇವತ್ತು ನಮ್ಮ ಶಾಸಕರಾದ ಶ್ರೀ ಕೃಷ್ಣಪ್ಪ ಅವರು ಮತ್ತು ನಮ್ಮ ಪ್ರಿಯವಾದ ನಮ್ಮ ಪ್ರಿಯ ಕೃಷ್ಣದವರು ಇಬ್ಬರು ಬಂದು ನಮಗೆ ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ನಮ್ಮ ಹಿರಿಯ ನಾಗರಿಕ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಗೆ. ಅದು ತುಂಬ ದೊಡ್ಡ ಅಮೌಂಟ್ ಅಂತ ಹೇಳ್ಬೋದು ನಾವು. ಹಾಗಾಗಿ ನಾವು ಅವರಿಗೆ ಬಹು ತುಂಬ ಚಿರಋಣಿಯಾಗಿದ್ದೀವಿ. ನಮ್ಮ ಈ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಗುರುಗಳಾದ ಪೂಜ್ಯರು ಪೂಜ್ಯರು ಬಂದು ನಮಗೆ ಆಶೀರ್ವಚನ ಮಾಡಿಕೊಟ್ರು. ಅವ್ರಿಗೂ ನಮ್ಮ ತುಂಬ ತುಂಬ ಧನ್ಯವಾದಗಳು. ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಈ ಸಭಾಂಗಣವನ್ನು ನಮಗೆ ಉಚಿತವಾಗಿ ಕೊಟ್ಟರು. ಅದು ನಮಗೆ ತುಂಬ ಸಂತೋಷ ಆಯಿತು. ಅದರಿಂದ ಅವರಿಗೆ ಪೂಜ್ಯ ಗುರುಗಳಿಗೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ.
ಆ, ಈ ಈ ನಮ್ಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಯ ಉದ್ದೇಶ ಏನಂದರೆ, ನಮ್ಮ ಹಿರಿಯ ನಾಗರಿಕರಿಗೆ ಎಷ್ಟು ನಾವು ಸಂತೋಷ ಕೊಡ್ಬೋದೋ ಅದನ್ನೆಲ್ಲ ಆಕ್ಟಿವಿಟೀಸು ಮಾಡ್ತೀವಿ. ಈಗ ಹೆಲ್ತ್ ಪ್ರೋಗ್ರಾಮ್ ಆಗಲಿ, ಅವೇರ್ನೆಸ್ ಆನ್ ಹೆಲ್ತ್ ಪ್ರೋಗ್ರಾಮ್ ಆಗಲಿ, ಆಮೇಲೆ ಹಾಸ್ಯ ಆಗಲಿ, ಬೇರೆ ಯಾವುದೇ ಕಾರ್ಯಕ್ರಮಗಳು ನಮ್ಮ ಹಿರಿಯ ನಾಗರಿಕ ವೇದಿಕೆಗೆ ಸಂಬಂಧಪಟ್ಟಿದ್ದ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡ್ತೀವಿ. ನಮ್ಮ ಆಫೀಸಲ್ಲೇ ನಾವು ಈ ಲೈಬ್ರರಿ ಓಪನ್ ಮಾಡಿದ್ದೀವಿ, ನ್ಯೂಸ್ ಪೇಪರ್ ಇದೆ, ಪ್ಲಸ್ ಕ್ಯಾರಮ್ ಬೋರ್ಡ್ ಇದೆ, ಚೆಸ್ ಇದೆ, ಅನೇಕ ಕಾರ್ಯಕ್ರಮ, ಇಂಡೋರ್ ಗೇಮ್ಸ್ ಇದೆ. ಒಂದು ಟೂ ಟು ತ್ರೀ ಅವರ್ಸು ಈಗ ನಮ್ಮ ಹಿರಿಯ ನಾಗರಿಕರು ನಮ್ಮ ಆಫೀಸಲ್ಲಿ ಬಂದು ಸಂತೋಷವಾಗಿ ಕಾಲ ಕಳೀಬೋದು. ಈಗ ನಮ್ಮ ಒಂದು ವಿಶೇಷ ಇವತ್ತು ಏನು ಅಂತ ಹೇಳಿದ್ರೆ, ನಮ್ಮ ಆ, ಶಾಸಕರು, ನಮ್ಮ ವಿಜಯನಗರ ಶಾಸಕರು ಆದ ನಮ್ಮ ಕೃಷ್ಣಪ್ಪನವರು ನಮಗೆ ಒಂದು ಪರ್ಮನೆಂಟಾಗಿ ಒಂದು ಜಾಗವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಹು ತುಂಬ ತುಂಬ ಸಂತೋಷ. ನಮ್ಮ ಆ, ಕೃಷ್ಣಪ್ಪನವರು ಮತ್ತು ನಮ್ಮ ಪ್ರಿಯ ಕೃಷ್ಣವರು, ಅವರಿಗೆ ದೇವರು ಬ- ತುಂಬ ಆಶ ಇದು ಆ, ನೂರು ವರ್ಷ ಆಯುಷ್ ಕೊಡಲಿ ಅಂತ ನಾವು ಆಶಿಸ್ತೀವಿ.
Okay, thank you.
Suresh ಅಂತ ಸಹಾಯಕ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಮಗೆ ಬಹಳ ಸಂತೋಷದ ದಿನವಾಗಿದೆ. ಏಕೆಂದರೆ ನಮ್ಮ ವಿಜಯನಗರ ಹಿರಿಯ ನಾಗರಿಕರ ವೇದಿಕೆ ಪರವಾಗಿ ನಾವು ಮೊಟ್ಟ ಮೊದಲ ಬಾರಿಗೆ ನಾವು ಇದು ಸ್ವರ್ಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಬಿಡುಗಡೆಗೆ ಸಮಾರಂಭಕ್ಕೆ ನಮ್ಮ ಎಲ್ಲರೂ ಸಹ ಚೆನ್ನಾಗಿ ಸಹಕರಿಸಿದ್ದಾರೆ. ಎಲ್ರಿಗೂ ನಾವು ಧನ್ಯವಾದ ಹೇಳ್ತೀವಿ. ಮುಖ್ಯವಾಗಿ ನಮಗೆ ಶಾಸಕರ ಆದ ಶ್ರೀಮಾನ್ ಕೃಷ್ಣಪ್ಪನವರು ಹಾಗೂ ಪ್ರಿಯಕೃಷ್ಣ ಅವರು ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಸಂಘದ ಎಲ್ಲ ಚಟುವಟಿಕೆಗಳಲ್ಲೂ ಅವರು ಭಾಗವಹಿಸಿ ನಮಗೆಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ನಮ್ಮ ಮುಖ್ಯ ಉದ್ದೇಶ ಏನು ಅಂದರೆ, ನಮ್ಮ ಹಿರಿಯ ನಾಗರಿಕರಿಗೆ ಒಂದು ಒಳ್ಳೆಯ ಮನರಂಜನೆ, ಆರೋಗ್ಯ, ಈ ಎಲ್ಲ ಕಾರ್ಯಕ್ರಮನೂ ಅವ್ರಿಗೆ ಕೊಡಬೇಕು ಅನ್ನೋದು. ಆ ಮುಖ್ಯವಾಗಿ ಏನು ಅಂದರೆ, main motto is to make happy senior citizens. ಅದೇ ನಮ್ಮ ಉದ್ದೇಶ. ಆದ್ದರಿಂದ ಎಲ್ರಿಗೂ ನಾವು ಧನ್ಯವಾದ ಗಳಿಸ್ತೀವಿ. ಈಗೆಲ್ಲ ಬಂದು ಮಾಡಿದ್ದಾರೆ, ಎಲ್ರಿಗೂ ನಮಸ್ಕಾರ ಹೇಳಿ ತಿಳಿಸ್ತೀನಿ ನಮ್ಮ ಮಾತು.
ಜನಪ್ರಿಯ ಶಾಸಕರು ಹಿರಿಯ ನಾಗರಿಕರಿಗೆ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲೆಲ್ಲಿ ಏನೇನು ಸೌಲಭ್ಯ ಬೇಕೋ ಅದೆಲ್ಲ ಕೊಡ್ತಾ ಇದ್ದಾರೆ. ಹಾಗೆ ಆ ಕಚೇರಿ ಇರ್ಬೋದು, ಅಥವಾ ಲೈಬ್ರರಿ ಇರ್ಬೋದು, ವಾಕ್ ಮಾಡಲಿಕ್ಕಿರ್ಬೋದು, ಅಥವಾ ಕುತ್ಕೊಂಡು ಕುಶಲೋಪರಿ ವಿಚಾರಿಸ್ಕೊಳ್ಳೋಕ್ಕಿರ್ಬೋದು, ಈ ರೀತಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಮಾಜಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ. ಮತ್ತು ಮುಂದೆ ಆ ಸಮಸ್ಯೆಗಳು ಸುಲಲಿತವಾಗಿ ತಮ್ಮ ಜವಾಬ್ದಾರಿ ನಿರ್ವಹಿಸ್ಕೊಂಡು ಹೋಗ್ಲಿ ಅಂತ ಹಣನೂ ಮಾತ್ರ ಕೊಡ್ತಾ ಇದ್ದಾರೆ. ಅಲ್ಲಿ ಡೆಪಾಸಿಟ್ ಇಟ್ಕೊಂಡು ಅಲ್ಲಿ ಬರ್ತಕ್ಕಂಥ ಬಡ್ಡಿನಲ್ಲಿ ಕಾರ್ಯಕ್ರಮನ ನಡ್ಕೊಂಡು ಹೋಗ್ಲಿ ಅನ್ನೋ ರೀತಿಯಲ್ಲಿ ವ್ಯವಸ್ಥೆನೂ ಮಾಡ್ತಾರೆ. ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ತಾವುಗಳೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಕಾರಣಕರ್ತರಿಂದ ಎಲ್ಲ ಮಾಧ್ಯಮ ಮಿತ್ರರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
Thank you.